Sir, ಈಗ ಶಾಸಕರೇ ನಿಮ್ಮನ್ನ ಮಂಡಲ ಅಧ್ಯಕ್ಷರೇ ಮಾಡಿದ್ರು. ಸೊ ಮಂಡಲ ಅಧ್ಯಕ್ಷರಾಗಿದ್ದಾಗ ಯಾವುದೋ ಒಂದಷ್ಟು ವ್ಯವಹಾರ ಮಾಡ್ಕೊಂಡಿದ್ದಾರೆ ಗುತ್ತಿಗೆದಾರರ ಹತ್ರ ಅಂತ ಹೇಳಿ ಅದಕ್ಕೆ ನೀಡ್ತಿದ್ರು. ಏನು ಸರ್ ಅದು?
ನೋಡಪ್ಪ, ನಾನು ಇವ್ರ ಜೊತೆನಲ್ಲೇ ಸರಿಸಮನಾಗಿ ಭಾರತೀಯ ಜನತಾ ಪಾರ್ಟಿಯಲ್ಲಿ ದುಡಿದಿರೋದಕ್ಕೆ ಮತ್ತು ಬಾವುಟ ಕಟ್ಟೋರು ಇಲ್ದಾಗ ದಾಸನಪುರ ಹೋಬಳಿಯಲ್ಲಾಗಲಿ ಹೆಸರುಘಟ್ಟ ಹೋಬಳಿಯಲ್ಲಾಗಲಿ ಬಾವುಟ ಪ್ರಾರಂಭ ನಾನು ನಂದು ಓಟೇ ಇರಲಿಲ್ಲ. ಅವತ್ತಿನ ದಿವಸ ಟೇಬಲ್ ಹಾಕಿ ಒಂದು ಭಾರತೀಯ ಜನತಾ ಪಾರ್ಟಿದು ಅಲ್ಲಿಂದ ಬೆಳ್ಕೊಂಬಂದಿರ್ತಕ್ಕಂಥನು. ಅದರಿಂದ ನನಗೆ ಭಾರತೀಯ ಜನತಾ ಪಾರ್ಟಿ ಗುರುತಿಸಿ ಅಧ್ಯಕ್ಷ ಸ್ಥಾನ ಕೊಟ್ಟಿದೆ. ಅದನ್ನು ಸಮರ್ಥವಾಗಿ ಕೆಲಸ ಮಾಡಿದ್ದೀನಿ. ಯಾವುದಾದ್ರೂ ನನ್ನ ಅಧಿಕಾರದ ಅವಧಿಯಲ್ಲಿ ನನ್ನ ಕಾರ್ಯಕರ್ತರಿಗೆಲ್ಲಾದ್ರೂ ಒಂದಿಷ್ಟು ಸಮಸ್ಯೆ ಆಗಿದೆ ನನ್ನಿಂದ ಅಂತ ಯಾರಾದರೂ ಹೇಳಿ, ಅದಕ್ಕೆ ಬೇಕಾದರೆ ನಾನು ತಿದ್ಕೊಂತೀನಿ. ಅದು ಬಿಟ್ಟು ಈ ಆರೋಪಗಳದಲ್ಲ, ಈ ಆರೋಪಗಳು ಮಾಡೋದು ಇವರು ಎಷ್ಟು ಮಟ್ಟಿಗೆ ಸರಿ ಅಂತ ನನಗಂತೂ ಗೊತ್ತಾಗ್ತಾ ಇಲ್ಲ. ಈ ಗುತ್ತಿಗೆದಾರರು ನಮ್ಮ ಜೊತೆನಲ್ಲಿರಲ್ಲ, ನೇರವಾಗಿ ಶಾಸಕರ ಸಂಪರ್ಕದಲ್ಲಿರೋದು. ನಾವೇನ ಅಟ್ಲೀಸ್ಟು ಕಾಮಗಾರಿಗಳ ಪೂಜೆ ಇದ್ದರೆ ಆ ಪೂಜೆಗಳ ಹತ್ರ ಅಲ್ಲಿ ಏನಾಗಬೇಕು, ಅಲ್ಲಿ ಕಾರ್ಯಕರ್ತನಿಗೆ ಬ್ಯಾನರ ಇಲ್ಲ ಇವ್ರಿಗೆ ಹೂಮಾಲೆ ಹಾಕ ಅಂತದ ಇಂಥದನ್ನ ಅವ್ರ ಕಡೆಯಿಂದ ಹೇಳಿ ಮಾಡಿಸ್ತಿದ್ವಿ ಹೊರತು ಯಾವ್ದಾರ ಗುತ್ತಿಗೆದಾರ ನನಗೆ Hanumaiah ಗೆ ಅಧ್ಯಕ್ಷರಾಗಿದ್ದಾಗ ಲಕ್ಷಾಂತರ ರೂಪಾಯಿ ನಾನು ಕೊಟ್ಟಿದ್ದೀನಿ, ಇಲ್ಲ ಸಾವಿರಾರು ರೂಪಾಯಿ ಕೊಟ್ಟಿದ್ದೀನಿ ಅಂತ ಯಾರಾದರೂ ಗುತ್ತಿಗೆದಾರರು ಹೇಳಿದ್ರೆ ಅದನ್ನು ಒಪ್ಕೊಬೋದು. ಸುಮ್ಮನೆ ವಿನಾಕಾರಣ ಈ ಥರ ಒಬ್ಬ ಕಾರ್ಯಕರ್ತನಿಗೆ ನಿನ್ನ ಜೊತೆಯಲ್ಲಿ ಭಾಳ ಎಲ್ಲ ಕಷ್ಟ ಸುಖಗಳಿಂದ ಎಲ್ಲ ಜೊತೆಯಲ್ಲಿರ್ತಕ್ಕಂಥ ಕಾರ್ಯಕರ್ತನಿಗೆ ಈ ಥರ ಆಪಾದನೆ ಹೊರಿಸೋದು ಒಳ್ಳೇದಲ್ಲ. ಅವ್ರ ಬೆಳವಣಿಗೆಗೆ ಇದು ತುಂಬ ತೊಂದರೆ ಆಗ್ತದೆ. ಮತ್ತು ಕಾರ್ಯಕರ್ತರು ಬೇರೆ ಬೇರೆ ಥರ ಆಲೋಚನೆ ಮಾಡ್ತಾರೆ. ಇಡೀ ಕಾರ್ಯಕರ್ತರು ನನ್ನ ಇಷ್ಟು ವರ್ಷ ಅವಧಿನ ನೋಡಿದ್ದಾರೆ. ಮತ್ತು ನನ್ನೂರಲ್ಲಿ ಇವರೊಂದು ಕಾರ್ಯಕ್ರಮ ನಮ್ಮ ಮನೆಗೆ ಸಂಸದರು ಬರ್ತಾರೆ ಅಂತ ಇವರು ಮಾಡ್ತಾರೆ ಅಂತಂದರೆ ನನ್ನ ಕಾರ್ಯಕರ್ತರು ಎಲ್ಲ ಗಮನಿಸ್ತಾರೆ. ಇಡೀ ಕ್ಷೇತ್ರಕ್ಕೆ ಈಗ ನಮ್ಮ ಮನೆಗೆ ಬಂದೋಗ ಸಂಸದರು ಬಂದೋಗ ಅಂಥದ್ದು ಯಾರಿಗೂ ಗೊತ್ತಾಗ್ತಿರ್ಲಿಲ್ಲ. ಆದರೆ ಇವರು ಕಾರ್ಯಕ್ರಮ ಮಾಡಿದ್ರಿಂದ ಇಡೀ ಕ್ಷೇತ್ರಕ್ಕೆ ಗೊತ್ತಾಯಿತು. ಹಿಂದೆ ಏನು ಇವರು ಕಾರ್ಯಕರ್ತರುಗಳಿಗೆ ಒಬ್ಬರ ಮೇಲೊಬ್ಬರು ನೆತ್ಕಟ್ಟಿ ನಡ್ಕೊತಾ ಇದ್ರು, ಅದು ಇವಾಗ ಬಹಿರಂಗ ಆಗಿದೆ ಅಷ್ಟೇ. ಇನ್ನೇನು ಹೇಳಕ್ಕೆ ಇಷ್ಟಪಡಲ್ಲ ನಾನು.
ಸರ್, ಈಗ ತಾವು ಮಂಡಲ ಅಧ್ಯಕ್ಷರಾಗಿದ್ದಾಗ ತಮಗೂ ಗೊತ್ತಿದೆ. ಸೊ ಈ MP ಅನುದಾನನ ನೀವು ಯಾಕೆ ಲಿಸ್ಟ್ ಮಾಡ್ತಾ ಇದ್ದೀರಿ? ನಿಮ್ಮ BJP ಆ ರೀತಿ ಇಲ್ಲ, ಮಂಡಲ ಅಧ್ಯಕ್ಷರೇ ಮಾಡಬೇಕು ಅನ್ನೋದು.
ನೋಡಿ, ಇಲ್ಲಿ ಯಾರೇ ಸಂಸದರ ಹತ್ರ ಹೋದರೂ ಭಯ ಮೂಡಿಸೋವಂಥದ್ದು ನಮ್ಮ ಶಾಸಕರು. ಅವ್ರನ್ನ ಹೋದಾಗ ಅವ್ರ ಬಗ್ಗೆ ಬೇಜಾರು ಮಾತಾಡೋವಂಥದ್ದು ತುಂಬ ಸಲ ಕೇಳಿ ಬಂದಿದೆ. ಅದರಿಂದ ಯಾವುದೇ ಕಾರ್ಯಕರ್ತ ಏನಾದರೂ ಕೊಟ್ಟರೆ ನಮಗೊಂದು ಬಸ್ ಸ್ಟ್ಯಾಂಡೋ, ಇಲ್ಲ ಅಂತಂದರೆ ಒಂದು ಬೀದಿ ದೀಪನೋ, ಇಲ್ಲಾಂದರೆ ಸ್ಕೂಲ್ಗೋ, ಇಲ್ಲ ಕುಡಿಯೋ ನೀರಿನ ಇದಕ್ಕೋ ಕೇಳಿದಾಗ ನಾನು ಆ ಚೀಟಿನ ತೊಗೊಂಡೋಗಿ ನೋಡಿ ಇಂಥ ಊರಾಗ ಇಂಥದ್ದು ಕೇಳಿದ್ದಾರೆ ಕಾರ್ಯಕರ್ತರು, ಕೊಡಿ ಅಂತ ಕೇಳಿದ್ದೀನಿ. ಅದು ತಗೊಂಬಂದು ಅವ್ರಿಗೆ ಕೊಟ್ಟಿದ್ದೀನಿ. ಅದು ಕೂಡ ಕೆಲಸ ಆಗಿಲ್ಲ. ಯಾಕಾಗಿಲ್ಲ ಅಂತ ಕಾರ್ಯಕರ್ತರಿಗೆ ಗೊತ್ತದು.
ಹ್ಮ್.
ಆ ಕಾರ್ಯಕರ್ತರುಗಳು ಕೇಳಿದ್ರೆ ಹೇಳ್ತಾರೆ.
ಹ್ಮ್.